ಉಪ್ಪು ಹಾಕಿ ಮಾಡಿರುವಂತಹ ಅಡಿಗೆಯ ಫ್ಲಾಶ್ ಕಾರ್ಡ್ ಉಪ್ಪಿನ ಕಡೆಗೆ, ಖಾರ ಉಪ್ಪು ಹಾಕಿ ಮಾಡಿರುವಂತಹ ಅಡಿಗೆಗಳ ಫ್ಲಾಶ್ ಕಾರ್ಡ್ ಖಾರದ ಕಡೆಗೆ.
ಹಾಂ. ಹಾಂ.
ಉಪ್ಪು ಹಾಕಿ ಮಾಡುವಂತಹ ಅಡಿಗೆಗಳ ಫ್ಲಾಶ್ ಕಾರ್ಡ್ ಎಷ್ಟಿವೆ?
6 ಅಡಿಗೆಗಳಿದ್ದಾವೆ ಇವು.
ಈಗ ಉಪ್ಪು ಖಾರ ಎರಡನ್ನು ಹಾಕಿ ಮಾಡುವಂತಹ ಅಡಿಗೆಗಳ ಫ್ಲಾಶ್ ಕಾರ್ಡ್ ಎಷ್ಟಿವೆ?
ಅಡುಗೆಗಳು 4 ಇದ್ದಾವೆ.
ಉಪ್ಪಿನಿಂದ ಮಾಡಿರೋ ಅಡಿಗೆ ಒಂದು ಕಡೆ, ಇನ್ನೊಂದು ಕಡೆ ಉಪ್ಪು ಖಾರ ಎರಡನ್ನು ಹಾಕಿ ಮಾಡಿರುವಂತಹ ಅಡಿಗೆಗಳ ಫ್ಲಾಶ್ ಕಾರ್ಡ್ ಮತ್ತೊಂದು ಕಡೆ.
ಹಾಂ, ಏನಾಗ್ತೀವಿ?
ಖಾರ ಪುರಿ ಹಾಕ್ತಾರೆ, ಸಾಂಬಾರ್, ಉಪ್ಪು ಖಾರ ಹಾಕ್ತಾರೆ, ಪಕೋಡ ಉಪ್ಪು ಖಾರ ಹಾಕ್ತಾರೆ, ಇಡ್ಲಿ ಉಪ್ಪು ಹಾಕ್ತಾರೆ, ದೋಸೆ ಉಪ್ಪು ಹಾಕ್ತಾರೆ, ಅನ್ನ ಉಪ್ಪು ಹಾಕ್ತಾರೆ, ಪೂರಿ ಉಪ್ಪು ಹಾಕ್ತಾರೆ, ಚಪಾತಿ ಉಪ್ಪು ಹಾಕ್ತಾರೆ, ಪಲ್ಯ ಖಾರ ಪುರಿ ಹಾಕ್ತಾರೆ, ಖಾರ ಉಪ್ಪು ಎರಡು ಹಾಕ್ತಾರೆ, ರೊಟ್ಟಿ ಉಪ್ಪು ಹಾಕ್ತಾರೆ.
ಇದು ವರ್ಗೀಕರಣ.
ತಿಂಡಿಗಳ ಫ್ಲಾಶ್ ಕಾರ್ಡ್ನ ವರ್ಗೀಕರಣ.